ಕಾಡಿನಲ್ಲಿ ಸಿಂಹ ಘರ್ಜನೆ, ಚಿತ್ರದುರ್ಗದಲ್ಲಿ ಮದಕರಿನಾಯಕನ ನಾಯಕನ. ಏಯ್! ಈ ಜಂಪಣ್ಣ ನಾಯಕನ ಕೋಟೆಯಲ್ಲಿ ಈ ನಾಯಕನ ಘರ್ಜನೆ. ಕಲಿಯುಗ, ಈ ಕಲಿಯುಗದ ಸಾಮ್ರಾಜ್ಯಕ್ಕೆ ಈ ಕಲೆಗಾರನೇ ಅಪರಿಚಿತ. ನಾ ತಿಳಿಸುವ ನನ್ನ ಚಕ್ರವ್ಯೂಹದ ಮಹೇಂದ್ರ ಜಾಲಕ ತಂತ್ರ. ದುಡಿದು ತಿಂದರೆ ಸುಖವಿದೆ ಎನ್ನುವುದು ಹಿರಿಯರ ವೇದ ವೇದ. ಬಡವರ ಮನೆ ಮುರಿದು ತಿಂದರೆ ಸುಖವಿದೆ ಎನ್ನುವರು ಈ ತೀರ್ಥ. ಈ ಚದುರಂಗದ ಚಕ್ರತೀರ್ಥನ ಚಕ್ರವ್ಯೂಹದ ಸಿದ್ಧಾಂತ. ಡ್ರಗ್ಸ್ ಎಂಬ ವಿಷ ಸರ್ಪದಿಂದ ಯುವ ಪೀಳಿಗೆಯ ಮನಸೆಳೆದು ವಿಷ ಜ್ವಾಲೆಯನ್ನೇ ಸೃಷ್ಟಿಸುವ ವಿಷಕಂಠ ಅವರನ್ನೆಲ್ಲ ಮತ್ತಿನಲ್ಲಿ ತೇಲಾಡುವಂತೆ ಮಾಡಿ ನನ್ನ ಖಜಾನೆಯ ಭಂಡಾರವನ್ನು ತುಂಬಿಸಿಕೊಳ್ಳುವ ಬಂಡಕೋರ ಕದೀಮ ಖಳನಾಯಕ. ಈ ಭಾರತ ಎಂಬ ಶಾಂತಿ ಸಮುದ್ರತೆಯ ದೇಶದಲ್ಲಿ ಅಕ್ರಮವಾಗಿ ಬಂದೂಕು ಪಿಸ್ತೂಲುಗಳನ್ನು ಸಾಗಿಸಿ ಅಶಾಂತಿಯನ್ನು ಸೃಷ್ಟಿಸುವ ಸೃಷ್ಟಿಕರ್ತ ಈ ಚದುರಂಗದ ಚಕ್ರ ಚಕ್ರತೀರ್ಥ ಜಮೀನ್ದಾರ್ ಚಂದ್ರಕಾಂತ್. ಈ ವಿಷ ಸರ್ಪ ವಿಷ ಕಂಠನನ್ನು ಕೆಣಕಿದ್ದಕ್ಕೆ ನಿನಗೆ ಏನಾಯಿತು? ಈ ಮಾಂತ್ರಿಕನ ಮರ್ಮದಿಂದ ಮರಣವೆಂಬ ಅಪಹರಣ. ಈಗ ಅದೇ ಸೇಡಿನ ವಿಷ ಜ್ವಾಲೆಯಲ್ಲಿ ಕಿಡಿಕಾರುತ್ತಾ ನಿಂತಿದ್ದಾನೆ ಆ ನಿನ್ನ ತಮ್ಮ ದಿಲೀಪ್. ಲೇ ದಿಲೀಪ್! ಆ ಕುನ್ನಿಯನ್ನು ಕೂಡ ನನ್ನ ವಿಷ ಜ್ವಾಲೆಯಲ್ಲಿ ಸಿಲುಕಿಸಿಕೊಂಡು ಸಾರೆಂಬ ಅರಮನೆಗೆ ಮೆರವಣಿಗೆ ಮಾಡಿಸದೆ ಹೋದರೆ ನನ್ನ ಹೆಸರು ಕುತಂತ್ರದ ಚಕ್ರವರ್ತಿ ಚಕ್ರತೀರ್ಥನೇ.
ಇದಲ್ಲದೆ ನನ್ನ ಅಂತರಾಳದಲ್ಲಿ ಮತ್ತೊಂದು ಆತಂಕ ಕಾಡುತ್ತಿದೆ. ನನ್ನ ಮಾವನ ಮಗಳಿಗಾಗಿ ನಾನು ಜಾತಕ ಪಕ್ಷಿಯಂತೆ ಕಾಯುತ್ತಿರುವೆ. ಆದರೆ ಆ ವೈಯಾರದ ದಿನಕ್ಕೆ ಮಾತ್ರ ವಿದ್ಯಾಭ್ಯಾಸದ ನೆಪ ಮಾಡಿಕೊಂಡು ನನಗೆ ಎದುರುತ್ತರ ಕೊಡ್ತಿದ್ದಾಳೆ. ಏನವಳ ಸೌಂದರ್ಯ ರಾಶಿ! ಅವಳ ಜಡೆಯನ್ನು ಕಂಡರೆ ಬುಸುಗುಟ್ಟುವ ನಾಗರ ಹಾವು ಕೂಡ ಒಂದು ಬಾರಿ ಎಳೆಯೆತ್ತಿ ನಿಂತು ನೋಡಬೇಕು. ಆ ಚಂಗು ಚಂಗಿನ ಬಾಲೆಯ ವೈಯಾರದ ನಡುವನ್ನು ಕಂಡರೆ ಬೇಲೂರಿನ ಶಿವ ಬಾಲಕಿಯರೇ ನಾಚಿ ನೀರಾಗಬೇಕು. ಆ ಚಂದುಳ್ಳಿ ಚಲುವೆಯ ತಳುಕು ಬಳುಕಿನ ನಡಿಗೆಯನ್ನು ಕಂಡರೆ ಸಮುದ್ರದ ತೆರೆಗಳ ಮೇಲೆ ತೇಲಾಡುವ ಹಂಸಗಳ ನಾಚಿ ನೀರಾಗಬೇಕು. ಇಂಥ ಸೌಂದರ್ಯ ಭರಿತ ಸೌಂದರ್ಯಕ್ಕೆ ಇಂದಲ್ಲ ನಾಳೆ ನಾನಾಗಬೇಕು ಸೌಂದರ್ಯದ ಅಧಿಪತಿ. ಮೇಘನಾ, ಬರುವೆ ಮೇಘನಾ, ಬರುವೆ. ನಿನ್ನ ಬಾಳದ ಪುಟದಲ್ಲಿ ರಕ್ತ ಚರಿತ್ರೆಯನ್ನು ಬರೆಯುವ ರಾಕ್ಷಸನಾಗಿ ಬರುವೆ. ಒಂದಲ್ಲ ಒಂದು ದಿನ ನೀನಾಗೆ ನೀನು ಬಂದು ನನ್ನನ್ನು ಹಪ್ಪಿ ನನ್ನ ಬಾಹು ಬಂಧನದಲ್ಲಿ ಒಕ್ಕು ಪ್ರೀತಿಯಿಂದ ಮುದ್ದಿಸಿದರೆ ನಾ ಕಟ್ಟುವೆ ಕಣ್ಣೆ ನಿನ್ನ ಬರಿದಾದ ಕೊರಳಿಗೆ ಬಂಗಾರದ ತಾಳಿ. ಒಂದು ವೇಳೆ ಧಿಕ್ಕರಿಸಿ ಬೇರೆ ಯಾರನ್ನಾದರೂ ಪ್ರೀತಿಸಿದ್ದೆ ಆದರೆ ಅಂದೇ ಅಂದೇ ಅವನಿಗೆ ಯಮ ಲೋಕದ ಯಮ ಕಿಂಕರನಿಂದ ಯಮ ಲೋಕದ ಪಯಣ ಇದೇ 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 ಈ ಅಸ್ತಿಕ್ ಬಾಲಕರ ಒಡೆಯನಾದ ತೀರ್ಥ. ಚರಿತ್ರೆಯನ್ನೇ ಸೃಷ್ಟಿಸಿ ಬರೆಯುವ ಚಕ್ರತೀರ್ಥನ ಚದುರಂಗದ ಆಟ.
ಸಾಹೇಬ್ರಿ, ಬೆಂಕಿ ಬಿದ್ದೈತ್ರಿ, ಬೆಂಕಿ.
ಜೈ ಸೀತಾಪತಿ, ಏನಾದ ಬೆಂಕಿ?
ಸಾಹೇಬ್ರಿ, ನಮ್ ಬೀರಿನ ಫ್ಯಾಕ್ಟ್ರಿಗೆಲ್ಲ ಬೆಂಕಿ ಬಿದ್ದು ಸುಟ್ಟ ಹಾಳಾಗ್ ಹೋಗೈತೆ ಅಂತೀನಿ.
ಏನು, ನಮ್ಮ ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದೆ? ಅದು ಹೇಗೋ?
ನನಗೇನೋ ಗೊತ್ತ ಸಾಹೇಬ್ರೆ, ಅದು ಹೆಂಗೆಂಗೋ ಆಗಿ ಏನೇನೋ ಆಗೋಗ್ಬಿಟ್ಟು.
ಅಲ್ಲಿ ತನಕ ನೀನೇನ್ ಮಾಡ್ತಿದ್ದೇವೋ ಬಡವ ರಾಸ್ಕಲ್? ಹೇಳಿದ ಕೆಲಸ ಒಂದು ಗಂಟೆ.
ಹಂಗಲ್ಲ ಸಾಹೇಬ್ರೆ.
ಮಾಡುವಂತಿಲ್ಲಲ್ಲ ನೀನು.
ಬಹಳ ದಿನ ಆದ್ಮೇಲೆ ನನ್ನ ಗಂಗಿ ಮನೆಗೆ ಬಂದಿದ್ಲು. ಅವಳ ಕಷ್ಟ ಸುಖ ವಿಚಾರಿಸಿ ತಿರುಗಿ ಬರೋದ್ರೊಳಗೆ ಇಷ್ಟೆಲ್ಲ ಮಾತಾಗೋಗ್ಬಿಟ್ಟೈತ್ ನೋಡ್ರಿ.
ಫ್ಯಾಕ್ಟ್ರಿ ಕೆಲಸ ಮಾಡು ಅಂದ್ರೆ ಹೆಂಗಸ್ರಿಂದ ಎಲ್ಲಿಯಕ್ ಹೋಗಿದ್ಯಾ? ನಿನಗೆ ಈ ನಡುವೆ ಕಬ್ಬು ಜಾಸ್ತಿ ಆಗಿದೆ. ಸಂಬಳ ನಿಲ್ಸಿದ್ರೆ ಎಲ್ಲ ಸರಿ ಹೋಗುತ್ತೆ ಬಿಡ.
ಸಾಹೇಬ್ರೆ, ಹಂಗ್ ಮಾತ್ರ ಮಾಡಬೇಡ್ರಿ. ನೀವ್ ಹೇಳ್ದಂಗೆ ಕೇಳ್ತೀನಿ. ಈ ಬಡವ್ರ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತ್ರ?
ಸರಿ ಆಯ್ತು, ನಡೆಯೋ, ಫ್ಯಾಕ್ಟ್ರಿ ಹತ್ರ ಹೋಗಿ ನೋಡೋಣ ಏನಾಗಿದೆಯೋ ಅಂತ.
ಸರಿ ಸರಿ.